ಹಲೋ, ನಮಸ್ತೆ, welcome to Aduge No.1. ಇವತ್ತಿನ ರೆಸಿಪಿ ಬಿಸಿ ಬಿಸಿ ರೊಟ್ಟಿ ಜೊತೆ ಇಟಾಲಿಯನ್ ಕ್ಯಾಪ್ಸಿಕಮ್ ಆದ ಕ್ಯುಬೆನಲ್ಲಿಂದ ನಾವು ಇವತ್ತು ದಾಲ್ ಕರಿ ಮಾಡಿಕೊಂಡು ರೊಟ್ಟಿ ಜೊತೆ ತಿನ್ನೋಣ. ಬನ್ನಿ, ಹೇಗೆ ಮಾಡೋದು ಅಂತ ತೋರಿಸ್ತೇನೆ. ಅದಕ್ಕಿಂತ ಮುಂಚೆ ಹೊಸದಾಗಿ ನೋಡೋರು ಪಟ್ನ ಸಬ್ಸ್ಕ್ರೈಬ್ ಬಟನ್ನ ಒತ್ತಿ ವಿಡಿಯೋನ ಪೂರ್ತಿಯಾಗಿ ನೋಡಿ. ಇದು ಒಂಥರ ಸ್ವೀಟ್ ಕ್ಯಾಪ್ಸಿಕಮು, ಖಾರ ಕಡಿಮೆ ಇರುತ್ತೆ. ಸ್ವಲ್ಪ ಬೀಜ ತೆಗೆದುಕೊಂಡು ನಾವು ಅಡುಗೆಗೆ ಉಪಯೋಗಿಸ್ಕೋಬೋದು. ಇದನ್ನು North- East ಲ್ಲಿ ಜಾಸ್ತಿ ಕಾಣುತ್ತೆ. ಇದನ್ನು ಇನ್ನೊಂದು ರೀತಿ ಮಾಡ್ತಾರೆ ಅಂದರೆ ಸ್ಟಫಿಂಗ್ ಮಾಡಿಕೊಂಡು ಫ್ರೈ ಮಾಡಿಕೊಂಡು ತಿಂತಾರೆ ಇದನ್ನು. ನಾನಿಲ್ಲಿ ರೋಟಿ ಜೊತೆ ಕರಿ ಮಾಡಿಕೊಂಡು ತೋರಿಸ್ತಾ ಇದ್ದೀನಿ. ಈಗ ಸ್ವಲ್ಪ ಎಣ್ಣೆ ಹಾಕಿ ಇದನ್ನು ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೆ ಫ್ರೈ ಮಾಡ್ಕೊಳ್ಳೋದು. ನೋಡಿ, ಈ ರೀತಿ ಇದ್ದರೆ ಸಾಕು. ಇದನ್ನು ಗ್ಯಾಸ್ ಸ್ಟವ್ ಆಫ್ ಮಾಡಿ ಪಕ್ಕಕ್ಕೆ ಎತ್ತಿಡೋಣ. ಇದಕ್ಕೆ ಸ್ವಲ್ಪ ಮಸಾಲೆಯನ್ನು ರೆಡಿ ಮಾಡ್ಕೊಳ್ಳೋಣ. ಫಸ್ಟಿಗೆ ಇಲ್ಲಿ 2 ಲವಂಗ, 1 ಏಲಕ್ಕಿ, 2 ಚಕ್ಕೆ ಇಷ್ಟು ಚಿಕ್ಕದಾಗಿರೋದನ್ನು ತಗೊಂಡಿದ್ದೀನಿ. ಈ ರೀತಿ ಕುಟ್ಟಿ ಹಾಕಿದರೆ ಫ್ಲೇವರ್ ಚೆನ್ನಾಗಿರುತ್ತೆ ಅಂತ ಹಾಕ್ಕೊಂಡಿದ್ದೀನಿ. ಮತ್ತು ಇದ್ರ ಜೊತೆಗೆ ಡ್ರೈ ಚಿಲ್ಲಿ ಪೌಡರು, ಅರಿಶಿನ, ಗರಂ ಮಸಾಲ, ಧನಿಯಾ ಪೌಡರ್ ಎಲ್ಲದು 1 ಟೀ ಸ್ಪೂನಷ್ಟು ತೊಗೊಂಡಿದ್ದೀನಿ. ಖಾರ ಸ್ವಲ್ಪ ಜಾಸ್ತಿ ಬೇಕಾದರೆ ಚಿಲ್ಲಿ ಪೌಡರ್ನ ಇನ್ನೂ ಸ್ವಲ್ಪ ಹೆಚ್ಚು ಹಾಕೋಬೋದು. ಈಗ ಎಣ್ಣೆ ಕಾಯಲಿಟ್ಟಿದ್ದೆ. ಇದ್ರ ಜೊತೆಗೆ ಸಾಸಿವೆ, ಜೀರಿಗೆ, ಕರಿಬೇವು ಮತ್ತು ಈರುಳ್ಳಿನ ದೊಡ್ಡದಾಗಿ ಕಟ್ ಮಾಡಿಕೊಂಡು ಹಾಕ್ಕೊಂಡಿದ್ದೀನಿ. ಕ್ಯಾಪ್ಸಿಕಮ್ ಸೈಜ್ ಎಷ್ಟಿದೆ ಅಷ್ಟು ಈರುಳ್ಳಿ ಸೈಜ್ನ ಹಾಕ್ಕೊಂಡಿದ್ದೀನಿ. ಅದೇ ಸೈಜ್ನ ಅಳತೆಯಷ್ಟು ಟೊಮೆಟೊನ ಹಾಕ್ಕೊಂಡಿದ್ದೀನಿ. ಒಂದು ಮೀಡಿಯಮ್ ಸೈಜ್ ಟೊಮೆಟೊ ಆದರೆ ಸಾಕು. ಇದನ್ನೆಲ್ಲ ಸ್ವಲ್ಪ 2-3 ನಿಮಿಷ ಲಿಡ್ ಕ್ಲೋಸ್ ಮಾಡಿ ಬೇಯಿಸ್ಕೊಳ್ಳೋಣ. ಈ ಟೊಮೆಟೊ ಈರುಳ್ಳಿ ಸ್ವಲ್ಪ ಮೆತ್ತಗಾಗಿರಬೇಕು. ಅದಾದಮೇಲೆ ಕ್ಯಾಪ್ಸಿಕಮ್ನ ಸೇರಿಸ್ಕೊಳ್ಳಿ. ಇದ್ರ ಜೊತೆಗೆ ರೆಡಿ ಮಾಡ್ಕೊಂಡಿರುವ ಮಸಾಲೆನ ಹಾಕ್ಕೊಳ್ರಿ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದನ್ನು ಕೂಡ 2 ನಿಮಿಷ ಲಿಡ್ ಕ್ಲೋಸ್ ಮಾಡಿ ಬೇಯಿಸ್ಕೊಳ್ಳೋಣ. ಈ ಹಾಕಿರುವ ತರಕಾರಿ ಮತ್ತು ಹಾಕಿರುವಂಥ ಮಸಾಲೆ ಇದನ್ನು ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ಗ್ಯಾಸ್ ಸ್ಟೋವ್ನ ಲೋ ಫ್ಲೇಮಲ್ಲಿ ಇಟ್ಕೊಳ್ರಿ. ಇದು ಪೂರ್ತಿಯಾಗಿ ಮೆತ್ತಗಾಗಬೇಕು ಹಾಕಿರುವಂಥ ತರಕಾರಿ. ಇಲ್ಲಿ 1 ಕಪ್ನಷ್ಟು ಬೆಂದಿರುವ ಬೇಳೆನ ಹಾಕ್ಕೊಂಡಿದ್ದೀನಿ. ಬೇಳೆನ ಪೂರ್ತಿಯಾಗಿ ಹಣ್ಣಾಗಿ ಬೇಯಿಸ್ಕೊಂಡಿರಬೇಕು. ನೋಡಿ, ದಾಲ್ನ ಕನ್ಸಿಸ್ಟೆನ್ಸಿ ಬಹಳ ತೆಳುವಾಗಿರಬೇಕು ಹಾಕುವಾಗ. ಅದು ಕುದ್ಮೇಲೆ ಸ್ವಲ್ಪ ದಪ್ಪವಾದ ಕನ್ಸಿಸ್ಟೆನ್ಸಿಯಲ್ಲಿ ಬರುತ್ತಾ, ಹಾಗಾಗಿ ನಾವು ಮೊದಲೇ ತೆಳುವಾಗಿ ಹಾಕ್ಕೊಂಡಿರಬೇಕು. ಇದಕ್ಕೆ ಸ್ವಲ್ಪ ರುಚಿಗೆ ಉಪ್ಪು ಬೆರೆಸ್ಕೊಳ್ಳೋಣ.
ಕಸೂರಿ ಮೆಂತ್ಯನ ಸ್ವಲ್ಪ ಕೈಯಿಂದ ಉಜ್ಜಿ 1 ಟೇಬಲ್ ಸ್ಪೂನ್ ಹಾಕ್ಕೊಳ್ಳಿ. ಎಲ್ಲ ಪದಾರ್ಥಗಳನ್ನು ಹಾಕೋದಾದಮೇಲೆ ಇದನ್ನು ಲಿಡ್ ಕ್ಲೋಸ್ ಮಾಡಿ 3 ಅಥವಾ 4 ನಿಮಿಷ ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ಈ ದಾಲ್ ಕನ್ಸಿಸ್ಟೆನ್ಸಿ ಸ್ವಲ್ಪ ತೆಳುವಾಗಿ ಇಟ್ಕೊಂಡೇ ಹಾಕಬೇಕು ನೀವು, ಕುದ್ಮೇಲೆ ಇನ್ನೂ ಗಟ್ಟಿಯಾಗುತ್ತೆ ಅದು. ನೋಡಿ, ಈ ರೀತಿ ಆದರೆ ರೋಟಿ ಜೊತೆ ತಿನ್ನಲಿಕ್ಕೆ, ರೈಸ್ ಜೊತೆನೂ ತಿನ್ನಲಿಕ್ಕೆ ಒಳ್ಳೆ ಕಾಂಬಿನೇಷನ್ ರೀ ಇದು, ಸೂಪರ್ ಟೇಸ್ಟ್ ಆಗುತ್ತೆ. ಬರೀ ಎರಡೇ ಎರಡು ರೊಟ್ಟಿ ತಿನ್ನೋರು 3 ರೊಟ್ಟಿ ತಿಂತಾರೆ. ಈ ರೀತಿ ಮಾಡಿ ನೋಡಿ ನೀವು. ಈಗ ಸ್ಟೋವ್ ಆಫ್ ಮಾಡಿ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಲಿಡ್ ಕ್ಲೋಸ್ ಮಾಡಿ ಇಡಿ. ಈಗ ರೋಟಿ ಮಾಡ್ಕೊಳ್ಳೋಣ ಇದ್ರ ಜೊತೆ. ನೋಡಿ, ರೋಟಿನೂ ಕೂಡ ರೆಡಿ ಆಗ್ತಾ ಇದೆ. ಈ ಬಿಸಿ ಬಿಸಿ ರೋಟೆ ಜೊತೆ ಕ್ಯಾಪ್ಸಿಕಂ ದಾಲ್ ಕರಿ ಹೇಗಿತ್ತು ಅಂತ ಇವತ್ತಿನ ರೆಸಿಪಿ ನೋಡಿದ್ರಲ್ಲ. ಹಾಗಿದ್ರೆ ಈ ರೆಸಿಪಿ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ, ಬೇರೆಯವರು ಕೂಡ ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿಕೊಂಡು ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ನೆಕ್ಸ್ಟ್ ವಿಡಿಯೋದಲ್ಲಿ ಇದೇ ರೀತಿಯಾದ ರುಚಿ ರುಚಿಯಾದ ರೆಸಿಪಿಯನ್ನು ನಿಮ್ಮ ಮುಂದೆ ತೋರಿಸ್ತೀನಿ. Thank you.